Good morning, childrens.
Good morning, teacher.
ಎಲ್ಲರೂ ಬೆಣ್ಣೆ ಸಕ್ಕರೆ ತಿಂದಿರಿ, ತುಪ್ಪ ತಿಂದಿರಿ, ಹಾಲು ಕುಡ್ದಿರಿ, ಹೌದಾ? ನಮ್ಮ ಆಕಾಶದಲ್ಲಿ ಏನದಾವ? ಏನದ ಆಕಾಶದಲ್ಲಿ? ನೀವು ಈಗ ಬೆಳಿಗ್ಗೆ ಟೈಮ್ ಅಲ್ಲಿ, ಈಗ ಹಗಲು ಟೈಮ್ ಅಲ್ಲಿ ನೋಡ್ಬೇಕಾದ್ರ ಆಕಾಶದಲ್ಲಿ ಏನ್ ಕಾಣ್ತಾನ? ಮೋಡ ಕಾಣ್ತ. ಮತ್ತೇನ್ ಕಾಣ್ತದ? ಚಂದ್ರ ಹಗಲಲ್ಲಿ ಕಾಣಿಸ್ತಾನ, ಸೂರ್ಯ ಕಾಣಿಸ್ತಾನ.
ಸೂರ್ಯ,
ರಾತ್ರಿ ಹೊತ್ತಲ್ಲಿ ಚಂದ್ರ.
ಚಂದ್ರ,
ಮತ್ತೇನ್ ಕಾಣ್ತದ? ಚುಕ್ಕಿಗಳು ಕಾಣಿಸ್ತಾವ, ಹೌದಾ? ಈಗ ಅದೇ ಚಂದ್ರನ ಬಗ್ಗೆ ಒಂದು ಹಾಡು ಹೇಳೋನು. Are you ready? Very good. ಚಂದ ಮಾಮ ಬಾರಯ್ಯ, ಚಂದ ಮಾಮ ಬಾರಯ್ಯ, ನಮ್ಮ ಮನೆಗೆ ಬಾರಯ್ಯ, ನಮ್ಮ ಮನೆಗೆ ಬಾರಯ್ಯ, ಹಾಲು ಸಕ್ಕರೆ ಕೂಡಿಸಿ ಕೊಡುವೆ,
ಹಾಲು ಸಕ್ಕರೆ ಕೂಡಿಸಿಕೊಡುವೆ,
ಹಾಲು ಸಕ್ಕರೆ ಕೂಡಿಸಿ ಕೊಡುವೆ,
ಹಾಲು ಸಕ್ಕರೆ ಕೂಡಿಸಿಕೊಡುವೆ,
ಕುಡಿಯಲು ಬೆಳ್ಳಿಯ ಬಟ್ಟಲು ಕೊಡುವೆ,
ಕುಡಿಯಲು ಬೆಳ್ಳಿಯ ಬಟ್ಟಲು ಕೊಡುವೆ,
ಕುಡಿಯಲು ಬೆಳ್ಳಿಯ ಬಟ್ಟಲು ಕೊಡುವೆ,
ಕುಡಿಯಲು ಬೆಳ್ಳಿಯ ಬಟ್ಟಲು ಕೊಡುವೆ,
ಚಂದ ಮಾಮ ಬಾರಯ್ಯ,
ಚಂದ ಮಾಮ ಬಾರಯ್ಯ,
ಚಂದ ಮಾಮ ಬಾರಯ್ಯ,
ಚಂದ ಮಾಮ ಬಾರಯ್ಯ,
ನಮ್ಮ ಮನೆಗೆ ಬಾರಯ್ಯ,
ನಮ್ಮ ಮನೆಗೆ ಬಾರಯ್ಯ,
ನಮ್ಮ ಮನೆಗೆ ಬಾರಯ್ಯ,
ನಮ್ಮ ಮನೆಗೆ ಬಾರಯ್ಯ,
ಸಕ್ಕರೆ ಕಡ್ಡಿ ತರ್ತೀನಿ,
ಸಕ್ಕರೆ ಕಡ್ಡಿ ತರ್ತೀನಿ,
ಸಕ್ಕರೆ ಕಡ್ಡಿ ತರ್ತೀನಿ,
ಸಕ್ಕರೆ ಕಡ್ಡಿ ತರ್ತೀನಿ,
ಮಿಕ್ಕರು ನಿನಗೆ ಕೊಡ್ತೀನಿ,
ಮಿಕ್ಕರು ನಿನಗೆ ಕೊಡ್ತೀನಿ,
ಮಿಕ್ಕರೆ ನಿನಗೆ ಕೊಡ್ತೀನಿ,
ಮಿಕ್ಕರು ನಿನಗೆ ಕೊಡ್ತೀನಿ,
ಇಬ್ಬರು ಸೇರಿ ತಿನ್ನೋಣ,
ಇಬ್ಬರು ಸೇರಿ ತಿನ್ನೋಣ,
ಇಬ್ಬರು ಸೇರಿ ತಿನ್ನೋಣ,
ಇಬ್ಬರು ಸೇರಿ ತಿನ್ನೋಣ,
ಇಬ್ಬರು ಕೂಡಿ ಆಡೋಣ,
ಇಬ್ಬರು ಕೂಡಿ ಆಡೋಣ,
ಇಬ್ಬರು ಕೂಡಿ ಆಡೋಣ,
ಇಬ್ಬರು ಕೂಡಿ ಆಡೋಣ,
ಚಂದ ಮಾಮ ಬಾರಯ್ಯ,
ಚಂದ ಮಾಮ ಬಾರಯ್ಯ,
ಚಂದ ಮಾಮ ಬಾರಯ್ಯ,
ಚಂದ ಮಾಮ ಬಾರಯ್ಯ,
ನಮ್ಮ ಮನೆಗೆ ಬಾರಯ್ಯ,
ನಮ್ಮ ಮನೆಗೆ ಬಾರಯ್ಯ,
ನಮ್ಮ ಮನೆಗೆ ಬಾರಯ್ಯ,
ನಮ್ಮ ಮನೆಗೆ ಬಾರಯ್ಯ,
ಎಲ್ಲಿಗೆ ಹೋದ್ರು ಬರ್ತೀಯ,
ಎಲ್ಲಿಗೆ ಹೋದ್ರು ಬರ್ತೀಯ.
ಎಲ್ಲಿಗೆ ಹೋದ್ರು ಬರ್ತೀಯ,
ಎಲ್ಲಿಗೆ ಹೋದ್ರು ಬರ್ತೀಯ.
ಅಲ್ಲೇ ದೂರದಲ್ಲಿ ಇರ್ತೀಯ,
ಅಲ್ಲೇ ದೂರದಲ್ಲಿ ಇರ್ತೀಯ.
ಅಲ್ಲೇ ದೂರದಲ್ಲಿ ಇರ್ತೀಯ.
ಅಲ್ಲೇ ದೂರದಲ್ಲಿ ಇರ್ತೀಯ.
ಹಿಂದೆ ಮುಂದೆ ಬರ್ತೀಯ,
ಹಿಂದೆ ಮುಂದೆ ಬರ್ತೀಯ.
ಹಿಂದೆ ಮುಂದೆ ಬರ್ತೀಯ,
ಹಿಂದೆ ಮುಂದೆ ಬರ್ತೀಯ.
ಎಲ್ಲಂದ್ರಲ್ಲಿ ನಿಲ್ತೀಯ,
ಎಲ್ಲಂದ್ರಲ್ಲಿ ನಿಲ್ತೀಯ.
ಎಲ್ಲಂದ್ರಲ್ಲಿ ನಿಲ್ತೀಯ.
ಎಲ್ಲಂದ್ರಲ್ಲಿ ನಿಲ್ತೀಯ.
ಚಂದ ಮಾಮ ಬಾರಯ್ಯ,
ಚಂದ ಮಾಮ ಬಾರಯ್ಯ.
ಚಂದ ಮಾಮ ಬಾರಯ್ಯ,
ಚಂದ ಮಾಮ ಬಾರಯ್ಯ.
ನಮ್ಮ ಮನೆಗೆ ಬಾರಯ್ಯ,
ನಮ್ಮ ಮನೆಗೆ ಬಾರಯ್ಯ.
ನಮ್ಮ ಮನೆಗೆ ಬಾರಯ್ಯ.
ನಮ್ಮ ಮನೆಗೆ ಬಾರಯ್ಯ.
ಹಾಲು ಸಕ್ಕರೆ ಕೂಡಿಸಿ ಕೊಡುವೆ,
ಹಾಲು ಸಕ್ಕರೆ ಕೂಡಿಸಿಕೊಡುವೆ.
ಹಾಲು ಸಕ್ಕರೆ ಕೂಡಿಸಿ ಕೊಡುವೆ,
ಹಾಲು ಸಕ್ಕರೆ ಕೂಡಿಸಿಕೊಡುವೆ.
ಕುಡಿಯಲು ಬೆಳ್ಳಿಯ ಬಟ್ಟಲು ಕೊಡುವೆ,
ಕುಡಿಯಲು ಬೆಳ್ಳಿಯ ಬಟ್ಟಲು ಕೊಡುವೆ.
ಕುಡಿಯಲು ಬೆಳ್ಳಿಯ ಬಟ್ಟಲು ಕೊಡುವೆ,
ಕುಡಿಯಲು ಬೆಳ್ಳಿಯ ಬಟ್ಟಲು ಕೊಡುವೆ.
ಕುಡಿಯಲು ಬೆಳ್ಳಿಯ ಬಟ್ಟಲು ಕೊಡುವೆ.
ಕುಡಿಯಲು ಬೆಳ್ಳಿಯ ಬಟ್ಟಲು ಕೊಡುವೆ.
ಇಷ್ಟ ಆಯ್ತಾ?
ಊರಿ.
ಚಂದಮಾಮಗೆ ಏನೇನ್ ಕೊಟ್ರಿ?
ಸಕ್ಕರೆ ಹಾಲು.
ಸಕ್ಕರೆ ಹಾಲು ಏನ್ ಮಾಡಿಸ್ಕೊಟ್ರಿ? ಕೂಡಿಸ್ಕೊಟ್ರಿ. ಮತ್ತೇನ್ ಮಾಡ್ದ ಚಂದಮಾಮ? ಏನ್ ಮಾಡ್ದ? ನಮ್ ಹಿಂದೆ ಮುಂದೆ ಬೆಳದಿಂಗಳಿದ್ದಾಗ ನಾವ್ ಹೆಂಗ್ ಹೋಗ್ತೀವಿ ಹಂಗೆ ನಮ್ ಹಿಂದೆ ನೆರಳಾಗಿ ಬೆನ್ನಟ್ಕೊಂಡು ಬಂದ. ಹೌದಾ? ಇಷ್ಟ ಆಯ್ತು ಎಲ್ಲರಿಗೂ?
Thank you, teacher.
Welcome, my dear students.